ಎಲ್ಲರಿಗೂ ನಮಸ್ಕಾರ. Kirana Saraswathi YouTube Channel ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ದಿವ್ಯ ಚೇತನದ ಭವ್ಯ ನಿರ್ಗಮನ. ಅದು ಭೋರ್ಗರೆಯುವ ಕಡಲು. ಕನ್ಯಾಕುಮಾರಿ ದೇವಿಯ ಸನ್ನಿಧಾನದಲ್ಲಿ ಕಡಲಲೆಗಳ ಮಂತ್ರಘೋಷ. ಇದರ ನಡುವೆ ಅಲ್ಲೊಬ್ಬ ಅಜಾನುಬಾಹು ವ್ಯಕ್ತಿ ನಿಂತಿದ್ದ. ಸುತ್ತ ಜನರ ನಡುವೆ ಅವನು ವಿಭಿನ್ನವಾಗಿದ್ದ. ಆ ವ್ಯಕ್ತಿಯನ್ನೇ ಸುತ್ತಲ ಜನ ಏಕಾಗ್ರಚಿತ್ತರಾಗಿ ನೋಡುತ್ತಾ ಇದ್ದಾಗಲೇ ಅವನು ದೇವಿಗೆ ದೀರ್ಘದಂಡ ನಮಸ್ಕಾರ ಮಾಡಿದ. ನೋಡ ನೋಡುತ್ತಲೇ ಕಡಲಿಗೆ ಜಿಗಿದೇ ಬಿಟ್ಟ. ಅಬ್ಬಾ, ಇಲ್ಲ, ಅವನ ಗತಿ ಮುಗಿದೇ ಹೋಯಿತು ಎಂದು ಎಲ್ಲರೂ ಭಾವಿಸುವ ಹೊತ್ತಿಗೆ ಅವನು ಆ ಸಾಗರವನ್ನು ಈಜಿದ. ಅಡೆತಡೆಗಳ ಮೀರಿ ಈಜಿದ. ಸಾಗರದ ನಡುವೆ ಇದ್ದ ಬೃಹದಾಕಾರದ ಬಂಡೆಯೇರಿದ. ಮೂರು ದಿನಗಳವರೆಗೂ ನಿದ್ರಾಹಾರವನ್ನು ಬಿಟ್ಟು ಬಂಡೆಯ ಮೇಲೆ ಬಂಡೆಯೇ ಆಗಿ ಧ್ಯಾನಸ್ಥನಾದನು. ಅಲ್ಲಿಂದ ಮರಳಿ ಬಂದಾಗ ಕಂಡಿದ್ದು ಸಾಮಾನ್ಯನಲ್ಲ, ದಿವ್ಯವಾದ ತೇಜಸ್ಸಿನ ಪ್ರಭೆಯೊಂದು ಮನುಷ್ಯ ರೂಪವನ್ನು ತಾಳಿ ಬಂದರೆ ಹೇಗೆ, ಹಾಗೆಯೇ ಕಂಡ. ಮನುಕುಲದ ಉದ್ಧಾರಕ್ಕಾಗಿ ಧ್ಯಾನದಲ್ಲೇ ಕುಳಿತ ಜ್ಞಾನಿಯಾದ. ಅದು ಮತ್ತಾರೂ ಅಲ್ಲ, ಜಗದಗಲಕ್ಕೂ ಸನಾತನ ಧರ್ಮವೆಂಬ ಪುಷ್ಪದ ಗಂಧ ಬೀರಿದ ಸ್ವಾಮಿ ವಿವೇಕಾನಂದರು. ಕನ್ಯಾಕುಮಾರಿಯಲ್ಲಿ ಧ್ಯಾನ ಮಾಡಿ ಜ್ಞಾನ ಪಡೆದ ವಿವೇಕಾನಂದರ ಜೀವನ ಸನಾತನ ಧರ್ಮದ ಉಳಿವಿಗಾಗಿ ಮತ್ತು ಭಾರತಾಂಬೆಯ ಸೇವೆಗಾಗಿಯೇ ಮುಡಿಪಾಗಿತ್ತು. ಅದಕ್ಕೆ ಪುಷ್ಟಿ ನೀಡುವಂತೆ ಅವರಿಗೆ ಅಮೆರಿಕದಿಂದ ಸರ್ವಧರ್ಮ ಸಮ್ಮೇಳನಕ್ಕೆ ಕರೆ ಬಂದಿತು. ಭಾರತದಲ್ಲಿದ್ದ ಜ್ಞಾನ ಭಂಡಾರವೊಂದು ಜಗತ್ತಿಗೆ ತೆರೆದುಕೊಳ್ಳುವ ಶುಭ ಗಳಿಗೆ ಬಂದಿದೆ ಎಂದು ವಿವೇಕಾನಂದರಿಗೆ ಈ ಆಹ್ವಾನ ಹೇಗೆ ಸ್ವೀಕರಿಸುವುದು ಎಂದು ಸಣ್ಣ ಅಂಜಿಕೆ. ತಮ್ಮ ಗುರುಗಳಾದ ರಾಮಕೃಷ್ಣ ಪರಮಹಂಸರನ್ನು ಮನದಲ್ಲೇ ಸ್ಮರಿಸುತ್ತಾ ಧ್ಯಾನಕ್ಕೆ ಕುಳಿತರು. ಸರ್ವಧರ್ಮ ಸಮ್ಮೇಳನದಲ್ಲಿ ಏನು ಮಾತನಾಡುವುದು ಎಂಬ ಗೊಂದಲದಲ್ಲಿದ್ದ ಶಿಷ್ಯನ ಮನಸ್ಸಿಗೆ ಪ್ರವೇಶಿಸಿದ ಪರಮಹಂಸರು ಪ್ರೀತಿಯಿಂದ ತಲೆನೇವರಿಸಿ, ನೀನು ಅಲ್ಲಿಗೆ ಹೋಗು, ನಿನ್ನ ಮೂಲಕ ನಾನು ಮಾತನಾಡುತ್ತೇನೆ ಎಂದು ವಿವೇಕಾನಂದರ ಮನಸ್ಸು ಪ್ರವೇಶಿಸಿ ಕುಳಿತೇ ಬಿಟ್ಟರು. ಮುಂದೆ ನಡೆದಿದ್ದು ಸರ್ವಧರ್ಮ ಸಮ್ಮೇಳನಕ್ಕಿಂತ ಹೆಚ್ಚಾಗಿ ಭಾರತೀಯರ ಸಹೋದರತ್ವ ಭಾವದ ಸಮಾಗಮವಾಗಿತ್ತು. Brothers and sisters of America ಎಂದು ವಿವೇಕಾನಂದರು ಮಾತು ಪ್ರಾರಂಭಿಸುತ್ತಿದ್ದಂತೆ ದೇವಾನುದೇವತೆಗಳೇ ಎದ್ದು ನಿಂತು ಚಪ್ಪಾಳೆ ತಟ್ಟಿದಂತೆ ಅಲ್ಲಿ ನೆರೆದವರೆಲ್ಲ ಚಪ್ಪಾಳೆ ತಟ್ಟಿ ವಿವೇಕಾನಂದರ ಮೂಲಕ ಭಾರತದ ಸೋದರತ್ವ ಭಾವವನ್ನು ಅಭಿನಂದಿಸಿದರು. ಅಂದು ವಿವೇಕಾನಂದರ ವಾಕ್ಚರಿಗೆ ಮನಸೋತು ಅಲ್ಲಿದ್ದವರೆಲ್ಲ ಸನಾತನ ಹಿಂದೂ ಧರ್ಮಕ್ಕೆ ತಲೆಬಾಗಿ ನಮಸ್ಕರಿಸಿದರು. ಅಲ್ಲಿ ಗುರುವು ಶಿಷ್ಯನಿಗೆ ತುಂಬಿದ ಧೈರ್ಯ ಮಾತುಗಳು ಸಾರ್ಥಕತೆ ಪಡೆದಿದ್ದವು. ಹೀಗೆ ಗುರುವಿನ ಅನುಗ್ರಹದಿಂದ ಜಗದ್ವಿಖ್ಯಾತರಾದರು ವಿವೇಕಾನಂದರು. ಸರ್ವಧರ್ಮ ಸಮ್ಮೇಳನ ಸನಾತನ ಹಿಂದೂ ಧರ್ಮದ ಕೀರ್ತಿ ಪತಾಕೆಯನ್ನು ಜಗದಗಲಕ್ಕೂ ಹಾರಿಸಿದರೆ, ಭಾರತದಲ್ಲಿ ವಿವೇಕಾನಂದರು ಆಡುತ್ತಿದ್ದ ಮಾತುಗಳು ಯುವ ಜನರಿಗೆ ಸ್ಫೂರ್ತಿಯ ಸೆಲೆಯಾಗಿತ್ತು.
ಯುವ ಜನರಲ್ಲಿ ಸ್ವಾತಂತ್ರ್ಯದ ಹೋರಾಟದ ಕಿಚ್ಚು ಹಚ್ಚಿಸಿದವರೇ ವಿವೇಕಾನಂದರು. ಏಳಿ ಎದ್ದೇಳಿ ಎನ್ನುತ್ತಾ ಜಡವಾಗಿ ಮಲಗಿದ್ದ ಯುವಕರನ್ನು ಬಡಿದೆಬ್ಬಿಸಿದರು. ತಮ್ಮ ಮಾತಿನ ಮೂಲಕವೇ ಸ್ವಾತಂತ್ರ್ಯ ಪಡೆಯುವುದೇ ಅವರ ಗುರಿಯಾಗಿಸಿ ಗುರಿ ತಲುಪಿಸಿದರು ಸ್ವಾಮಿ ವಿವೇಕಾನಂದರು. ಇಷ್ಟೆಲ್ಲ ಸಾಧನೆ ಮಾಡಿದ ವಿವೇಕಾನಂದರು ಅದೊಂದು ದಿನ ತನ್ನ ಗುರುಗಳಾದ ರಾಮಕೃಷ್ಣ ಪರಮಹಂಸರನ್ನು ಭೇಟಿ ಮಾಡಿ ಕೊಂಚ ಬೇಸರದಲ್ಲಿಯೇ ಪ್ರಶ್ನೆಯೊಂದನ್ನು ಕೇಳುತ್ತಾರೆ. ಗುರುಗಳೇ, ನಿಮ್ಮ ಶಿಷ್ಯರು ಅದೆಷ್ಟೋ ಮಂದಿ ಭಗವಂತನ ಸಾಕ್ಷಾತ್ಕಾರವನ್ನು ಪಡೆದರು, ಧ್ಯಾನದಲ್ಲಿ ಅತ್ಯಂತ ಎತ್ತರ ಸ್ಥಾನ ಪಡೆದರು. ಆದರೆ ನನಗೇಕೆ ಸತ್ಯದರ್ಶನವಾಗುತ್ತಿಲ್ಲ? ತನಗೇಕೆ ಈ ಸಾಕ್ಷಾತ್ಕಾರ ಸಾಧ್ಯವಾಗುತ್ತಿಲ್ಲ? ಶಿಷ್ಯ ಕೇಳಿದ ಪ್ರಶ್ನೆಗೆ ಉತ್ತರವಾಗಿ ಪರಮಹಂಸರು ಹೇಳಿದ್ದು ಇಷ್ಟೇ: ಮಗು, ಈ ಸತ್ಯದ ಅರಿವು ನಿನಗಾಗುತ್ತದೆ. ಸತ್ಯದ ಸಾಕ್ಷಾತ್ಕಾರವಾದ ಒಂದು ವಾರದಲ್ಲಿ ನೀನು ಈ ದೇಹವನ್ನು ಬಿಡುತ್ತೀಯ. ಅಲ್ಲಿಯವರೆಗೂ ನಿನ್ನಿಂದಾಗಬೇಕಾದ ಕೆಲಸಗಳು ಅಷ್ಟು ಸಾಕಷ್ಟಿವೆ. ಆ ಕೆಲಸ ಮುಗಿದ ಮೇಲೆ ನಿನಗೆ ಈ ಸತ್ಯದ ದರ್ಶನವಾಗುವಂಥದ್ದು. ಯಾರು ಕೋಟೆಯಲ್ಲಿ ಬಂದಿಯಾಗಿದ್ದಾರೋ ಅವರಿಗೆ ಕೋಟೆಯ ಹೊರಗಿನ ಸೌಂದರ್ಯ ಕಾಣುವುದಿಲ್ಲ. ಯಾರು ತಾವು ಕುಳಿತ ಕೋಟೆಯನ್ನು ಕೆಡವಿ ಹೊರಬರುತ್ತಾರೋ ಅವರು ಮತ್ತೆ ಕೋಟೆಯ ಒಳಗೆ ಹೋಗುವುದಿಲ್ಲ. ಈ ದೇಹ ಎಂಬುದು ಕೋಟೆ, ಅದರ ಹೊರಗೆ ವಿಶಾಲವಾದ ಸುಂದರವಾದ ಪ್ರಪಂಚವಿದೆ. ಅದನ್ನು ನೀನು ಅರಿತ ಮೇಲೆಯೇ ಈ ದೇಹವನ್ನು ಇಟ್ಟುಕೊಳ್ಳುವುದಿಲ್ಲ ಎಂದು ಮಂದಸ್ಮಿತರಾದರು. ಅದಾದ ಮೇಲೆ ವಿವೇಕಾನಂದರು ದೇಶದ ಏಳಿಗೆಗಾಗಿ, ಹಿಂದೂ ಧರ್ಮದ ಪುನರುತ್ಥಾನಕ್ಕಾಗಿ ನಿರಂತರವಾಗಿ ಕಾರ್ಯ ಮಾಡುತ್ತಲೇ ಇದ್ದರು. ಅವರ ಕರ್ತವ್ಯ ಭೂಮಿಯ ಮೇಲೆ ಮುಗಿಯಿತು ಎಂದು ವಿವೇಕಾನಂದರಿಗೆ ಸೂಚನೆ ನೀಡುವ ದಿನ ಬಂದೇ ಬಿಟ್ಟಿತು. ಕೊನೆಗೊಂದು ದಿನ ಧ್ಯಾನಕ್ಕೆ ಕುಳಿತಾಗ ಅವರು ಬಯಸಿದ ಸಾಕ್ಷಾತ್ಕಾರ ಅವರಿಗಾಗಿತ್ತು. ಇನ್ನು ಏಳು ದಿನಗಳು ಮಾತ್ರ ಈ ದೇಹದಲ್ಲಿ ಈ ಆತ್ಮ ಇರುವುದು ಎಂದು ಅರಿತ ವಿವೇಕಾನಂದರು ಸಮೀಪಿಸುತ್ತಾ ಇದ್ದ ತಮ್ಮ ಸಾವನ್ನು ಅತ್ಯಂತ ಸಂತೋಷದಿಂದ ಸ್ವಾಗತಿಸಿದ್ದರು. ಅದೊಂದು ದಿನ ಮುಂಜಾನೆ ಎದ್ದು ಸ್ನಾನ ಮಾಡಿ ಜಪ ತಪಗಳನ್ನು ಮಾಡಿ ತನ್ನ ಶಿಷ್ಯರನ್ನು ಕರೆದು, ತಾನು ಧ್ಯಾನಕ್ಕೆ ಕುಳಿತುಕೊಳ್ಳುತ್ತೇನೆ, ಎರಡು ಗಂಟೆಗಳವರೆಗೂ ಕಾದು ನೋಡಿ, ನಾನು ಹೊರಗೆ ಬಾರದಿದ್ದರೆ ಬಾಗಿಲು ತೆರೆದು ನೋಡಿ ಎಂದು ಧ್ಯಾನಕ್ಕೆ ಹೋದ ಪರಮಹಂಸರು ಧ್ಯಾನಕ್ಕೆ ಹೋದ. ಪರಮಹಂಸರು ಕೆತ್ತಿದ ದಿವ್ಯ ಶಿಲ್ಪವೊಂದು ವಿಷ್ಣು ಪಾದವ ಸೇರಿ ಅಮರತ್ವವನ್ನು ಪಡೆಯಿತು. ಇದು ಹಿಂದೂ ಧರ್ಮದ ಮತ್ತು ಭಾರತದ ಕೀರ್ತಿಯ ದೀಪವನ್ನು ಜಗತ್ತಿನಾದ್ಯಂತ ಬೆಳಗಿದ ದಿವ್ಯ ಚೇತನ ಸ್ವಾಮಿ ವಿವೇಕಾನಂದರ ಪುಣ್ಯತಿಥಿ. ಅವರು ನೀಡಿದ ಬೆಳಕಿನಲ್ಲಿ ನಾವೆಲ್ಲ ಸಾಗೋಣ ಎನ್ನುತ್ತಾ ಈ ದಿವ್ಯ ಚೇತನಕ್ಕೆ ಇಂದು ಈ ಈ ಚಿಂತನವನ್ನು ಸಮರ್ಪಿಸಿ ಕೃತಾರ್ಥರಾಗೋಣ. ಧನ್ಯವಾದಗಳು.